ಎಲ್ಲರಿಗೂ ನಮಸ್ಕಾರ, ಮಂಜುಶ್ರೀ ಕೈರುಚಿಗೆ ಸ್ವಾಗತ. ಇವತ್ತು ನಾನು ಹಾಲಿನ ಪುಡಿಯನ್ನು ಉಪಯೋಗಿಸಿ ಗುಲಾಬ್ ಜಾಮೂನನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸಾಮಾನ್ಯವಾಗಿ ಇನ್ಸ್ಟಂಟ್ ಪೌಡರ್ನ ಎಲ್ಲರೂ ಉಪಯೋಗ ಮಾಡಿ ಮಾಡ್ಕೋತಾರೆ, ಆದರೆ ಹಾಲಿನ ಪುಡಿಯಿಂದ ದಿಢೀರಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಬನ್ನಿ ನೋಡೋಣ. ಇಲ್ಲಿ ನಾನು ಹಾಲಿನ ಪುಡಿಯನ್ನು ತೊಗೊಂಡಿದ್ದೀನಿ. ಒಂದು ಒಂದೂವರೆ ಕಪ್ ಆಗುವಷ್ಟು ಹಾಲಿನ ಪುಡಿಯನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಅದರ ಜೊತೆಗೆ ಕಾಲು ಕಪ್ ಆಗುವಷ್ಟು ಮೈದಾವನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬೇಕಿಂಗ್ ಪುಡಿ ಅಥವಾ ಬೇಕಿಂಗ್ ಸೋಡಾವನ್ನು ಕೂಡ ನೀವಿಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಬೇಕಿಂಗ್ ಪುಡಿಯನ್ನು ಸೇರಿಸಿದ್ದೀನಿ. ತುಪ್ಪವನ್ನು ಹಾಕ್ಕೋಬೇಕು. ಎಲ್ಲವನ್ನು ಒಂದು ಸಲ ಕೈಯಿಂದ ಮಿಶ್ರ ಮಾಡಿ, ಗಂಟಿಲ್ಲದ ಹಾಗೆ ಮಿಶ್ರ ಮಾಡಿ, ಸ್ವಲ್ಪ ಸ್ವಲ್ಪವೇ ಹಾಲನ್ನು ಸೇರಿಸಿ ಮೆತ್ತನೆಯ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನಾವು ಚಪಾತಿ ಹಿಟ್ಟೆಲ್ಲ ಮಾಡ್ಕೋತೀವಲ್ಲ, ಆ ಹಿಟ್ಟಿನ ಹದಕ್ಕೆ ಗುಲಾಬ್ ಜಾಮೂನಿನ ಹಿಟ್ಟನ್ನು ನಾವಿಲ್ಲಿ ರೆಡಿ ಮಾಡ್ಕೋಬೇಕು. ಒಂದೇ ಸಲ ಹಾಲನ್ನು ಹಾಕೋಬೇಡಿ, ಸ್ವಲ್ಪ ಸ್ವಲ್ಪವೇ ಹಾಲನ್ನು ಹಾಕಿ ಮೆತ್ತನೆಯ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಕೆಲವರು ಇಲ್ಲಿ ಚಿರೋಟಿ ರವೆ, ಸಣ್ಣ ರವವನ್ನು ಕೂಡ ಸ್ವಲ್ಪ ಸೇರಿಸ್ತಾರೆ. ನಾನಿಲ್ಲಿ ಅದನ್ನೆಲ್ಲ ಸೇರಿಸಿಲ್ಲ. ತುಂಬ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸಿ ರುಚಿಯಾದಂತಹ gulab jamun ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಎಲ್ಲ ಮಿಶ್ರಣ ಮಾಡಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಈ ಹಿಟ್ಟಿನಿಂದ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿ ಇಟ್ಕೋಬೇಕು. ಸಣ್ಣ ಸಣ್ಣ ಅಂದರೆ ನಾವು ದೊಡ್ಡ ನೆಲ್ಲಿಕಾಯಿ ಗಾತ್ರದ ಅಷ್ಟು ದೊಡ್ಡ ಉಂಡೆ ಸಾಕಾಗುತ್ತೆ. ಮತ್ತು ನಾವು ಎಣ್ಣೆಯಲ್ಲಿ ಕರೆದಾಗ ಸ್ವಲ್ಪ ಉಬ್ಬುತ್ತೆ, ಹಾಗೆ ನಾವು ಸಕ್ಕರೆ ಪಾಕದಲ್ಲಿ ಹಾಕಿದಾಗ ಇನ್ನೊಂದು ಸ್ವಲ್ಪ ಉಬ್ಬುತ್ತೆ. ಅದಕ್ಕೋಸ್ಕರ ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದ ಉಂಡೆಯನ್ನಾಗಿ ಮಾಡಿ ಇಟ್ಕೋಬೇಕು. ಯಾವುದೇ ರೀತಿಯ ಕ್ರ್ಯಾಕ್ ಕೂಡ ಇರಬಾರ್ದು. ಕ್ರ್ಯಾಕ್ಸ್ ಎಲ್ಲ ಇದ್ಬಿಟ್ರೆ ಅದು ಎಣ್ಣೆಗೆ ಹಾಕಿದ ತಕ್ಷಣ ಒಡೆದೋಗುತ್ತೆ. ಅದಕ್ಕೋಸ್ಕರ ಯಾವುದೇ ಕ್ರ್ಯಾಕ್ಸ್ ಇಲ್ಲದ ಹಾಗೆ ಉಂಡೆಗಳನ್ನು ಮಾಡಿ ಇಟ್ಕೋಬೇಕು. ಈಗ ಸಕ್ಕರೆ ಪಾಕವನ್ನು ಮಾಡ್ಕೋಬೇಕು. ಸಕ್ಕರೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ, ಸ್ವಲ್ಪ ಕೇಸರಿ ದಳ ಮತ್ತು ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು.
ನೋಡಿ, ಸಕ್ಕರೆ ಪಾಕ ಚೆನ್ನಾಗಿ ಕುದ್ದಿದೆ. ಸ್ವಲ್ಪ ಹೀಗೆ ಮುಟ್ಟಿದ್ರೆ ಅಂಟಂಟಾಗಬೇಕು, ಪಾಕ ಬರಬಾರ್ದು, ಆದರೆ ಅಂಟಂಟಾಗಿ ಅದು ಕೈಗೆ ಅಂಟ್ಕೋಬೇಕು. ಅಷ್ಟಾದಾಗ ನಾವು ಸಕ್ಕರೆ ಪಾಕದ ಅಳತೆ ಕರೆಕ್ಟಾಗಿದೆ ಅಂತ ತಿಳ್ಕೊಬೇಕು. ಒಲೆಯನ್ನು ಆರಿಸಿ ಇಟ್ಕೋಬೇಕು. ಈಗ ಉಂಡೆ ಮಾಡಿದ ಗುಲಾಬ್ ಜಾಮೂನನ್ನು ನಾವು ಕಾದ ಎಣ್ಣೆಯಲ್ಲಿ ಹೊಂಬಣ್ಣ ಬರುವವರೆಗೂ ಕರಿಬೇಕು. ತುಂಬ ಲೋ ಫ್ಲೇಮಲ್ಲಿ ಎಣ್ಣೆಯನ್ನು ಇಟ್ಕೊಂಡು ಎಷ್ಟು ಸಾಧ್ಯವೋ ಅಷ್ಟು ಸಣ್ಣ ಉರಿಯಲ್ಲಿ ಇದನ್ನು ನಾವು ಹೊಂಬಣ್ಣ ಬರುವವರೆಗೂ ಕರಿಬೇಕು. ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಆದರೂ ಒಳಗಡೆ ಪೂರ್ತಿ ಬೇಯುವವರೆಗೂ ಇದನ್ನು ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ನೋಡಿ, ಇದು ಎಷ್ಟು ಚಂದದ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇಷ್ಟಾದರೆ ಇದನ್ನು ತೆಗೆದು ಇಮಿಡಿಯೇಟಾಗಿ ನಾವು ಸಕ್ಕರೆ ಪಾಕಕ್ಕೆ ಹಾಕಬೇಕು. ಒಂದು ನಾವು ಕರಿದ ಗುಲಾಬ್ ಜಾಮೂನು ಬಿಸಿಯಾಗಿರಬೇಕು ಅಥವಾ ಸಕ್ಕರೆ ಪಾಕ ಬಿಸಿ ಇರಬೇಕು. ಯಾವ್ದಾದ್ರು ಒಂದು ತುಂಬ ಚೆನ್ನಾಗಿ ಬಿಸಿ ಇರಬೇಕು. ಹಾಗಿದ್ದಾಗ gulab jamun ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಸಕ್ಕರೆ ಪಾಕದಲ್ಲಿ ಹಾಕಿ ಒಂದು ಒಂದೂವರೆ ಎರಡು ಗಂಟೆಗಳ ಕಾಲ ಬಿಟ್ಟರೆ ಒಳಗಡೆ ಎಲ್ಲ ಸಕ್ಕರೆ ಪಾಕ ಹೀರ್ಕೊಳ್ಳುತ್ತೆ. ತುಂಬ ರುಚಿಯಾದಂತಹ gulab jamun ರೆಡಿ. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Thank you.